ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಬಿಜೆಪಿಯಿಂದ ಗೆದ್ದ ಸೋಮಶೇಖರ್ ಕಾಂಗ್ರೆಸ್ ವಕ್ತಾರರಂತೆ ವರ್ತನೆ, ಡಿವಿಎಸ್. ವಿಜಯೇಂದ್ರ ಅಧ್ಯಕ್ಷರಾಗದಿದ್ದರೆ ಪ್ರಸ್ತುತ ಕಷ್ಟವಾಗುತ್ತಿತ್ತು, ಎಂ ರುದ್ರೇಶ್. ಮುಯ್ಯಿಗೆ ಮುಯ್ಯಿ ಅಲ್ಲ, ಪಕ್ಷದ ತೀರ್ಮಾನ, ತಾಳ್ಮೆ ಮುಖ್ಯ, ಮಾರೇಗೌಡ. ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷವಾಗಿದ್ದು ವಿಜಯೇಂದ್ರರವರು ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ಅವರ ಬದಲಾವಣೆ ಕೇಂದ್ರ ಹೈಕಮಾಂಡ್ಗೆ ಬಿಟ್ಟದ್ದು ಎಂದು ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವ ಡಿವಿ ಸದಾನಂದಗೌಡ ಹೇಳಿದರು. ಅವರು ಇಂದು ಕೆಂಗೇರಿ ಉಪನಗರದ ಗುರುರಾಜ ಸಭಾಭವನದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ನಿಕಟಪೂರ್ವ ಬಿಜೆಪಿ ಅಧ್ಯಕ್ಷ, ಒಕ್ಕಲಿಗರ ಸಂಘದ ನಿರ್ದೇಶಕ ಸಿಎಂ ಮಾರೇಗೌಡರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಿದ್ದರು. ಬಿಜೆಪಿ ಶಿಸ್ತಿನ ಪಕ್ಷ, ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಬಿಜೆಪಿಯಿಂದ ಗೆದ್ದು ಕಾಂಗ್ರೆಸ್ ವಕ್ತಾರರಂತೆ ವರ್ತಿಸುತ್ತಿದ್ದರು. ಅದೇ ರೀತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಹಾಗೆಯೇ ವರ್ತಿಸುತ್ತಿದ್ದು ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ನಾನು ಆಗ್ರಹಿಸಿದ್ದೆ ಎಂದು ನೆನಪಿಸಿಕೊಂಡ ಡಿವಿ ಸದಾನಂದಗೌಡ, ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರ ನೇಮಕ ತಡವಾಗಿರುವುದು ಸತ್ಯ ಎಂದು ಒಪ್ಪಿಕೊಂಡರು. ವಿಜಯೇಂದ್ರ ಅವರ ಬದಲಾವಣೆ ಕುರಿತಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಈ ಬಗ್ಗೆ ಏನ್ ಅನ್ನಿಸ್ತಾ ಇದೆ? ತಾವು ಹಿರಿಯರಾಗಿ ಬದಲಾವಣೆ ಆಗತ್ತಾ, ಅವರೇ ಮುಂದುವರಿತಾರೆ?
ನೋಡಿ, ಇದೆಲ್ಲ ಕೇಂದ್ರದ ವರಿಷ್ಠರಿಗೆ ಬಿಟ್ಟಿರುವಂಥ ಸಂಗತಿ. ಈಗಾಗಲೇ ವಿಜಯೇಂದ್ರರನ್ನ ರಾಜ್ಯದ ಅಧ್ಯಕ್ಷರು ಅಂತ ಘೋಷಣೆ ಮಾಡಿದ್ದಾರೆ. ಆದ ಕಾರಣ ನಾವೆಲ್ಲರೂ ಕೂಡ ಕೇಂದ್ರದ ವರಿಷ್ಠರು ಏನು ಘೋಷಣೆ ಮಾಡಿದಾರ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾದ ಪ್ರಾಮಾಣಿಕ ಕಾರ್ಯಕರ್ತನ ಕರ್ತವ್ಯ. ಬದಲಾವಣೆಗಳು ಆಗ್ಬೇಕೋ ಆಗ್ಬಾರ್ದೋ, ಬೇಕೋ ಬೇಡವೋ ಎಲ್ಲವನ್ನ ವರಿಷ್ಠರು ಅಳೆದು ತೂಗಿ ಮಾಡ್ತಾರೆ. ನೀವು ನೋಡಿದಿರಿ ನಮ್ಮ ಕೇಂದ್ರದ ವರಿಷ್ಠರು ಹೇಗೆ ಅಂತೇಳಿ. First time M L A ಆದ್ರೆ ಮುಖ್ಯಮಂತ್ರಿ ಆಗ್ತಾನೆ. ಯಾವುದೋ ಹಳಬರನ್ನ ಬಿಟ್ಟು ಹೊಸಬರಿಗೆ ಅವಕಾಶಗಳನ್ನು ಕೊಡ್ತಾರೆ. ಮತ್ತು ಸಂಘಟನೆಯ ದೃಷ್ಟಿಯಲ್ಲಿ ಇನ್ನಷ್ಟು ಅದಕ್ಕೆ ಬೇಕಾಗಿಯೇ ನಮ್ಮದು ಡಿಲೇ ಆಗಿರುವಂಥದ್ದು. ಉತ್ತರ ಪ್ರದೇಶ ಆಗಿಲ್ಲ, ನಮ್ದಾಗಿಲ್ಲ, ಇನ್ನು ಪಕ್ಕದ ಆಮೇಲೆ ಮಧ್ಯ ಮಧ್ಯಪ್ರದೇಶ ಆಗಿಲ್ಲ, ಈ ರೀತಿ ಮಧ್ಯಪ್ರದೇಶ ಆಗಿದೆ. ಈ ರೀತಿ ಹಲವಾರು ರಾಜ್ಯಗಳಲ್ಲಿ ಇನ್ನೂ ಮಾಡಿಲ್ಲ. ಯಾಕೆಂತ ಹೇಳಿದ್ರೆ ನಿಜ, ನಮ್ಮ ರಾಜ್ಯದಲ್ಲಿ ಗೊಂದಲ ಇರುವಂಥದ್ದು ನಿಜ. ಆದರೆ ಆ ಶಿಸ್ತಿಗೆ ಆದ್ಯತೆಗಳನ್ನು ಕೊಡಬಾರದು ಡೇ ಒನ್ನಿಂದ ಹೇಳ್ತಾ ಇದ್ದೆ. ನಾನು ಹೇಳ್ತಾ ಇದ್ದೆ, ಈ ಕ್ಷೇತ್ರದ ಶಾಸಕರು ನಮ್ಮ ಪಕ್ಷದಲ್ಲಿ ಆಯ್ಕೆಯಾಗಿ ಅವರು ಕಾಂಗ್ರೆಸ್ ವಕ್ತಾರಂತೆ ಮಾತಾಡಿದರೆ ಅವರನ್ನು ಪಕ್ಷದಲ್ಲಿ ಇಟ್ಕೊಳ್ಬೇಕಾ, ಹೊರಗೆ ಹಾಕಿ ಅಂತ ಹೇಳುವಂಥ ಆದ್ಯತೆ ಹೇಳಿದವರು ನಾವು. ಯತ್ನಾಳ್ ಯಾವಾಗ ಬೀದಿಯಲ್ಲಿ ನಿಂತು ಮಾತಾಡ್ತಾರ ಅವರನ್ನು ಹೊರಗೆ ಹಾಕಿ ಅಂತ ಹೇಳಿದವರು ನಾವು. ಅಶಿಸ್ತು, a party with difference, a disciplined party ಅಂತ ಹೇಳುವಂಥ ಬಿ ಜೆ ಪಿ ಮತ್ತೆ ಒರಿಜಿನಾಲಿಟಿ ಕರ್ನಾಟಕದಲ್ಲಿ ಬರಬೇಕು ಅಂತ ಹೇಳಿದರೆ ಯಾರೆಲ್ಲ ಅಶಿಸ್ತು ಮಾಡ್ತಾರೆ ಅವರನ್ನು ವಿಜಯೇಂದ್ರರು ಈಗ ನಮ್ಮ ಅಧ್ಯಕ್ಷರು, ಕೇಂದ್ರದವರು ಘೋಷಣೆ ಮಾಡಿದ ಕಾರಣ ನಾಳೆ ವಿಜಯೇಂದ್ರ ಎಲ್ಲ ಬೇರೆ ಹೇಳಿದ್ರೆ ಅವರು ನಮ್ಮ ಅಧ್ಯಕ್ಷರು. ಆದ ಕಾರಣ ಒಂದು ರೀತಿಯಲ್ಲಿ ಪಕ್ಷದ ವಿಚಾರಕ್ಕೆ ಬದ್ಧರಾಗಿ, ಪಕ್ಷದ ಶಿಸ್ತಿಗೆ ಬದ್ಧರಾಗಿ ಕೆಲಸ ಮಾಡುವಂಥ ವ್ಯವಸ್ಥೆಯನ್ನ ಜಾರಿಗೆ ತರುವಂಥದ್ದು ಇವತ್ತು ಕರ್ನಾಟಕದಲ್ಲಿ ಅವಶ್ಯಕತೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ.
ಸರ್, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧ್ವನಿ ಎತ್ತಲಾರದ ಸ್ಥಿತಿಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ವಿರೋಧ ಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ ಅಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ನಿಷ್ಕ್ರಿಯ ಆಗ್ತಾ ಇದೆ ಬಿಜೆಪಿ ಅಂತೇಳಿ ಅಂತ, ಹೋರಾಟವೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ತಲೆದೋರಿದೆ.
ನಾನು ನಾನು ಅದನ್ನು ಒಪ್ಕೊಳ್ಳಲ್ಲ. ಹೋರಾಟ ಇಲ್ಲ ಅಂತ ಹೇಳುವಂಥ ಮಾತನ್ನು ನಾನು ಒಪ್ಕೊಳ್ಳಲ್ಲ. ಹೋರಾಟಕ್ಕೆ ಅದೊಂದು ಪ್ರಬಲ ಹೋರಾಟ ಆಗಬೇಕಿತ್ತು ಅಂತ ನೀವು ಹೇಳುವಂಥದ್ದನ್ನು ನಾನು ಒಪ್ಕೊಳ್ತಾ ಇದ್ದೇನೆ. ಹಿಂದೆ ಎರಡು ಜನ ಎಂ ಎಲ್ ಸಿಗಳು ಎಲ್ಲ ಇದ್ದಂಥ ಸಂದರ್ಭದಲ್ಲಿ ನಾವು ಈ ರೀತಿಯ ಹೋರಾಟಗಳನ್ನು ಮಾಡಿ ಮಂತ್ರಿಗಳನ್ನು ರಾಜೀನಾಮೆ ಕೊಡಿಸಿದ್ದೇವೆ. ಇವತ್ತು ಆ ರೀತಿಯಲ್ಲಿ ನಮ್ಮ ಹೋರಾಟ ಆಗುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೇರೆಯವರ ತಪ್ಪಲ್ಲ, ನಮ್ಮ ಪಕ್ಷದಲ್ಲೇ ಇರುವಂಥ ಆಂತರಿಕ ಗೊಂದಲಗಳು ನಮ್ಮ ವಿರೋಧಿಗಳಿಗೆ ಅಥವಾ ರೂಲಿಂಗ್ ಪಾರ್ಟಿಯವರಿಗೆ ಒಂದು ರೀತಿಯಲ್ಲಿ ಇವತ್ತು ಅದೇ ಒಂದು ವಸ್ತು ಆಗಿದೆ. ಆದ ಕಾರಣ ನಮ್ಮ ಹೋರಾಟಗಳ ಬದಿಗಿಟ್ಟು ನಿಮ್ಮದನ್ನು ಸರಿ ನೋಡ್ಕೊಳ್ಳಿ ಅಂತ ಹೇಳುವಂಥ ಭಾವನೆಗಳು ಬಂದಿದೆ. ಇದರಿಂದ ಮೇಲೆ ನಿಂತು ಪಕ್ಷದ ಸಂಘಟನೆ ಆಗಬೇಕು ಅಂತ ಹೇಳುವಂಥ ಪ್ರಯತ್ನ ನಮ್ಮದು. ಅದಕ್ಕೆ ಪ್ರಾರಂಭ ಮಾಡಿದ್ದೇವೆ, ಅದಾಗುತ್ತೆ.
ಗ್ರೇಟರ್ ಬೆಂಗಳೂರು ಬಗ್ಗೆ ಏನ್ ಸರ್, ಐದು ಪಾಲಿಕೆಗಳಾಗ್ತಾ ಇದೆ
ನೋಡಿ, ಇಡೀ ನಮ್ಮ ಬಿ ಬಿ ಎಂ ಪಿಯಲ್ಲಿ ಅಧಿಕಾರ ಪಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳಿದಾಗ ಅಧಿಕಾರ ಪಡ್ಕೊಳ್ಳುವಂಥ ಒಂದು ಪ್ರಯತ್ನಗಳನ್ನು ಮಾಡೋಣ ಅಂತ ಹೇಳೋದಕ್ಕೆ ಬಿ ಬಿ ಎಂ ಪಿ ವಿಭಜನೆ ಮಾಡಿದ್ದಾರೆ. ಆಡಳಿತ ಮಾಡೋದಕ್ಕೆ, ಆಡಳಿತ ಸೂತ್ರಗಳನ್ನು ಅನುಷ್ಠಾನ ಮಾಡೋದಕ್ಕೆ ಅಯೋಗ್ಯರಾದವರು ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಎಲ್ಲ ಒಟ್ಟಾಗಿರಬೇಕು ಅಂತ ಹೇಳುವಂಥ ಭಾವನೆ ಇವತ್ತು ಬ್ಯಾಂಗ್ಳೂರಿನಲ್ಲಿದೆ. ನಿಜ, ಸ್ವಲ್ಪ ಮಟ್ಟಿಗೆ ಇಂಪ್ಲಿಮೆಂಟೇಷನ್ ಪಾರ್ಟ್ ಅದಕ್ಕೆ ಸ್ವಲ್ಪ ಅಲ್ಲಲ್ಲಿ ಹೆಚ್ಚು ಒತ್ತಡ, ಹೆಚ್ಚು ಗಮನ ಕೊಡಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಆ ಕೆಲಸಗಳಾಗೋದರ ಬದಲು ವಿಭಜನೆ ಮಾಡುವುದರಿಂದ ಬ್ಯಾಂಗ್ಳೂರನ್ನು ನಾವು ಡೆವಲಪ್ ಮಾಡ್ತೇವೆ ಅಂತ ಹೇಳುವಂಥ ಪರಿಕಲ್ಪನೆ ಸರಿಯಲ್ಲ. ಗ್ರೇಟರ್ ಬ್ಯಾಂಗ್ಳೂರು ಅಂತ ಹೇಳುವಂಥದ್ದು ಗ್ರೇಟರ್ ಲಂಚಾವತಾರಕ್ಕೆ ಇನ್ನಷ್ಟು ವೇಗ ಕೊಡ್ತದೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ.
ಸರ್. ಹಾಲಿ ಉತ್ತರ ಕ್ಷೇತ್ರದ ಸಂಸದರು ಹಾಗೂ ವಿಜಯೇಂದ್ರ ಅವರ ತಿಕ್ಕಾಟದ ಮಧ್ಯದೊಳಗೆ ಯಶವಂತಪುರ ಕ್ಷೇತ್ರಕ್ಕೆ ಇನ್ನೂ ಅಧ್ಯಕ್ಷರ ನೇಮಕ ಆಗಿಲ್ಲ. ಇದೊಂದು ರೀತಿ ಎಲ್ಲೋ ಒಂದು ಸಂಘಟನೆಗೆ ಒಂದು ರೀತಿ ಮಾರಕ ಆಗ್ತದೆ ಅಂತ ಅನ್ನಿಸ್ತಲ್ಲ ನೀವು ಇಲ್ಲಿ ಪ್ರತಿನಿಧಿಸ್ತಾ
ಇಲ್ಲ ಇಲ್ಲ, ನಿಜ, ನಾನು ಒಪ್ಕೊಳ್ತಾ ಇದ್ದೇನೆ. ಅಧ್ಯಕ್ಷರ ಘೋಷಣೆ ಆಗಬೇಕು. ಆದರೆ ಗೊಂದಲದ ಮಧ್ಯೆ, ಈ ವಿಭಜನೆಗಳ ಮಧ್ಯೆ ನಾವು ಘೋಷಣೆ ಮಾಡುವುದರ ಬದಲು ಸ್ವಲ್ಪ ಡಿಲೇ ಆದರೂ ಪರವಾಗಿಲ್ಲ, ಅದನ್ನೆಲ್ಲ ಸರಿದೂಗಿಸಿಕೊಂಡು ಹೋಗಬೇಕಾದಂಥ ಜವಾಬ್ದಾರಿ ಇರುವುದಕ್ಕೆ ಬೇಕಾಗಿ ಹಾಗೆ ಆಗಿದೆ.
ಮುಂದೆ ತಮ್ಮ ರಾಜಕೀಯ ನಡೆ ಏನು?
ಸರ್, ನಾನು ಪಕ್ಷಕ್ಕೆ ಕೆಲಸ ಮಾಡ್ತೀನಿ. ನನ್ನ ಪಕ್ಷ ನನಗೆ ಎಲ್ಲವನ್ನೂ ಕೊಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯಲ್ಲಿ ನಂಬರ್ ಒನ್ ಬೆನಿಫಿಷಿಯರಿ ನಾನು. ಎಲ್ಲಿಂದಲೋ ಬಂದಂಥವನನ್ನು ಇವತ್ತು ಕೇಂದ್ರದ ಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ, ಪಕ್ಷದ ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕ, ಉಪನಾಯಕ ಅಂತ ಹೇಳಿ ಎಲ್ಲವನ್ನು ನನಗೆ ಕೊಟ್ಟಿದೆ. ನಾನೊಬ್ಬ ಅತ್ಯಂತ ಅತ್ಯಂತ ಸಂತೃಪ್ತ ರಾಜಕಾರಣಿ. ಆದ್ರೆ
ಆದ್ರೂ ಕಳೆದ ಬಾರಿ ಸ್ವಲ್ಪ ಅಸಮಾಧಾನ ಆಯ್ತಲ್ವಾ ನಿಮಗೆ?
ಯಾರಿಗೆ ನನಗೆ ಯಾವತ್ತೂ ಅಸಮಾಧಾನ ಆಗಿಲ್ಲ.
ನಿಮಗೆ
ನಿಮ್ಗೆ ಗೊತ್ತಿರ್ಬೋದು, ಒಂದು ವರ್ಷದ ಲೋಕಸಭಾ ಚುನಾವಣೆಗೆ ಒಂದು ವರ್ಷದ ಹಿಂದೆಯೇ ಘೋಷಣೆ ಮಾಡಿದ್ದೆ. ಆದರೆ ಕೆಲಸದಲ್ಲಿ ಹಿಂದೆ ನಿಲ್ಲಿಲ್ಲ, ಕೆಲಸ ಮಾಡ್ತಾನೆ ಇದ್ದೆ. ಒಂದು ವರ್ಷದ ಹಿಂದೆ ನಾನು ಘೋಷಣೆ ಮಾಡಿದ್ದೆ, ಮುಂದೆ ನಾನು ಕಂಟೆಸ್ಟ್ ಮಾಡೋದಿಲ್ಲ, ವರಿಷ್ಠರಿಗೆ ತಿಳಿಸಿದ್ದೆ. ನಮ್ಮ ರಾಜ್ಯದ ನನ್ನ ಮೇಲೆ ಪ್ರೀತಿ ಇದ್ದಂಥ ಹಲವಾರು ಜನ, ಮಾಜಿ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿಯವರು, ಇವತ್ತಿನ ವಿರೋಧ ಪಕ್ಷ ನಾಯಕರಾದಂಥ ಅಶೋಕರು, ಹಿಂದಿನ ಡೆಪ್ಟಿ ಸಿ ಎಂ ಆಗಿರುವಂಥ ಅಶ್ವಥ್ ನಾರಾಯಣರು, ನಿಮ್ಮ ಗೋಪಾಲಯ್ಯನವರು, ನಿಮ್ಮ ಬೈರತಿ ಬಸವರಾಜರವರು, ಮುನಿರಾಜರವರು, ಹೀಗೆ ಎಲ್ಲರೂ ಬಂದು ಸರ್ ಈ ಸಾರಿ ನೀವು ಕಂಟೆಸ್ಟ್ ಮಾಡಲೇಬೇಕು, ನೀವು ಅತ್ಯಂತ ಹುಡುಗರಾಗಿ ನಮಗಿಂತ ಹುಡುಗರಾಗಿ ಕಾಣ್ತಾ ಇದ್ದೀರಿ, ನೀವು ಯಾಕೆ ದೂರ ನಿಲ್ತೀರಿ ಅಂತ ಹೇಳುವಂಥದ್ದನ್ನ ಒತ್ತಡವನ್ನು ಹೇಳಿದರು. ಒಂದು ಪ್ರಶ್ನೆ ಕೇಳಿದ್ರು ನಮಗೆ ಬೊಮ್ಮಾಯಿ, ಹಾಗಾದ್ರೆ ನೀವು ಪಕ್ಷಕ್ಕಿಂತ ದೊಡ್ಡವರ ಅಂತ ಕೇಳಿದರು. ಅದಲ್ಲ ಅಂತ ಹೇಳಿದೆ. ಹಾಗಾದ್ರೆ ನಾವೆಲ್ಲ ಪಕ್ಷದವರು ಬಂದಾಗ ನೀವು ಒಪ್ಕೊಳ್ಬೇಕಲ್ಲ ಅಂತ ಹೇಳೋದಕ್ಕೆ ಎಸ್ ಅಂತ ಹೇಳಿದೆ. ಆದರೆ ಅದರ ನಂತರ ಕೇಂದ್ರದ ವರಿಷ್ಠರು ಇಲ್ಲಿ ಅಭ್ಯರ್ಥಿ ಬದಲಾವಣೆ ಆದ್ಮೇಲೆ ನನ್ನ ಮನೆಯಲ್ಲೇ ಕೂರಿಸಿ, ಇಲ್ಲಿ ಎಲ್ಲ ಇದ್ದಾರೆ, ಇವರನ್ನೆಲ್ಲ ಕರೆಸಿದ್ದೆ. ಇಲ್ಲಿ ಕೂಡ ಇರುವಂಥ ಗುಂಪುಗಾರಿಕೆಯ ವಿರುದ್ಧ, ನಮ್ಮ ಬ್ಯಾಟರಾಯನಪುರದಲ್ಲಿರುವಂಥ ಗುಂಪುಗಾರಿಕೆಯ ವಿರುದ್ಧ, ನಮ್ಮ ಕೆ ಆರ್ ಪುರಂನಲ್ಲಿ ಇದನ್ನೆಲ್ಲ ನನ್ನ ಮನೆಯಲ್ಲೇ ಕೂತು ಅವರನ್ನೆಲ್ಲ ಸರಿ ಮಾಡಿ ಚುನಾವಣೆ ನಡೆಸಿದವನು ನಾನು. ಆ ನನಗೆ ಆ ಆತ್ಮವಿಶ್ವಾಸ ಇದೆ. ಆ ರೀತಿಯಲ್ಲಿ ಪಕ್ಷಕ್ಕೆ ಬದ್ಧನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಪಕ್ಷ ಏನು ಕೆಲಸ ಹೇಳ್ತದೆ ಅದನ್ನು ಇವತ್ತು ಮಾಡ್ತಾ ಇದ್ದೇನೆ, ಮುಂದೆಯೂ ಮಾಡ್ತೇನೆ.
ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ದೇವರ ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡುವಂತಹ ಶಕ್ತಿ ತುಂಬಿ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತ ಈ ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ, ನಿಮ್ಮ ಹಿತೈಷಿಗಳ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಲ್ಪ ಹಿಂದೆ ಒಬ್ಬೊಬ್ಬರಾಗಿ ಹೋಗ್ಬೇಕು, ಸ್ವಲ್ಪ ನಿಧಾನವಾಗಿ ಒಬ್ಬೊಬ್ಬರಾಗಿ ಅವರಿಗೆ ಶುಭಾಶಯ ತಿಳಿಸಿದ ಒಬ್ಬರಾಗಿ ಹೋಗ್ಬೇಕು.
ಸಿಎಂ ಮಾರೇಗೌಡ ಅವರ ಹುಟ್ಟುಹಬ್ಬದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭಾಶಯ ಕೋರಿದ ಡಿವಿ ಸದಾನಂದಗೌಡ ಕಣ್ಣು ತಪಾಸಣೆ ಹಾಗೂ ವಿವಿಧ ಆರೋಗ್ಯ ಶಿಬಿರಗಳನ್ನು ಉದ್ಘಾಟಿಸಿದರು. ಸಿಎಂ ಮಾರೇಗೌಡರ ಹುಟ್ಟುಹಬ್ಬದ ಜೊತೆ ಕೆಂಗೇರಿ ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಬಿಬಿಎಂಪಿ ಮಾಜಿ ಸದಸ್ಯ ರಾ ಆಂಜನಪ್ಪ ಅವರ ಹುಟ್ಟುಹಬ್ಬವನ್ನು ಸಂಯುಕ್ತವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಪದಾಧಿಕಾರಿಗಳು, ಪಕ್ಷದ ಮುಖಂಡರು ಪಾಲ್ಗೊಂಡಿದ್ದರು. ಬಿಜೆಪಿಯ ಮುಖಂಡ ಕೆಆರ್ ಸುಧೀರ್, ಜೆ ರಮೇಶ್, ನಾಗರಾಜ್, ನವೀನ್ ಯಾದವ್, ಸಂತೋಷ್, ಪಾರ್ಥಸಾರಥಿ, ಅರ್ಜುನ್, ಕೋಡಿಪಾಳ್ಯ ಬಾಬು, ವಿನೋದ್ ಕುಮಾರ್, ಹೊನ್ನಪ್ಪ, ಕುಮಾರ್, ಕುಂಬಳಗೋಡು ಆನಂದ್, ಧನು, ರಾಕೇಶ್, ನಂದಕುಮಾರ್ ಸೇರಿದಂತೆ ಹಲವರು ಅಭಿನಂದಿಸಿದರು. ವಿಧಾನ ಪರಿಷತ್ ಸದಸ್ಯ ಟಿಎನ್ ಜವರಾಯಗೌಡ, ಜೆಡಿಎಸ್ ಮುಖಂಡರಾದ ಪುಷ್ಪಾ ದೇವರಾಜ್, ಚೇತನ್ ಗೌಡ, ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆಂಚಪ್ಪಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ವಿಜಯೇಂದ್ರ ಪ್ರಸ್ತುತ ಸನ್ನಿವೇಶದಲ್ಲಿ ಇಲ್ಲದಿದ್ದರೆ ತುಂಬಾ ಕಷ್ಟವಾಗುತ್ತಿತ್ತು, ಪಕ್ಷ ಅಧೋಗತಿಗೆ ಹೋಗುತ್ತಿತ್ತು ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಎಂ ರುದ್ರೇಶ್ ಅಭಿಪ್ರಾಯಪಟ್ಟರು. ಅವರು ಯಶವಂತಪುರ ಕ್ಷೇತ್ರದ ಮುಖಂಡ ಮಾರೇಗೌಡರ ಹುಟ್ಟುಹಬ್ಬ ಸಮಾರಂಭದಲ್ಲಿ ಪಾಲ್ಗೊಂಡು ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಿದ್ದರು. ಯಶವಂತಪುರ ಕ್ಷೇತ್ರಕ್ಕೆ ತಾವು ಎರಡು ಸಾವಿರದ ಇಪ್ಪತ್ತೆಂಟರ ಅಭ್ಯರ್ಥಿಯಾಗುವ ಸಾಧ್ಯತೆಗಳಿವೆಯೇ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಎಂ ರುದ್ರೇಶ್, ಪಕ್ಷ ಸೂಚಿಸಿದರೆ ತಾವು ಸಮ್ಮತಿಸುವುದಾಗಿ ಹೇಳಿದರು.
ನಮ್ಮ ಪಕ್ಷದ ಮುಖಂಡರು, ಆತ್ಮೀಯರು ಆಗಿರ್ತಕ್ಕಂಥ ಮಾರೇಗೌಡರು ಮತ್ತು ನಮ್ಮ ಕೆಂಗೇರಿಯ ನಮ್ಮ ಗುರುಗಳು ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ, ಆಂಜನಪ್ಪ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗಾಗಿ ಅವರಿಗೆ ದೇವರ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರನ್ನ ಇನ್ನೂ ಹೆಚ್ಚಿನ ರೀತಿ ಬೆಳಕೆ ಆಶೀರ್ವದಿಸಲಿ ಅಂತ ಹೇಳಿ.
ಸರ್, ವಿಜಯೇಂದ್ರ ಅವ್ರ ಜೊತೆಗೆ ತಮ್ಮದು ಸಖ್ಯ ಜಾಸ್ತಿ ಇದೆ, ಅತ್ಯಂತ ಆತ್ಮೀಯರು. ವಿಜಯೇಂದ್ರ ಬದಲಾವಣೆ ಆಗತ್ತೆ ಅನ್ನುವಂಥ ಸುದ್ದಿ ಹೊರಟಿದೆ, ಅವರು ಕೇಂದ್ರಕ್ಕೆ ಹೋಗ್ತಾರೆ ಅಂತೇಳಿ ಏನು ನಿಮ್ಮ ಮೂಲಗಳ ಪ್ರಕಾರ ಇದೆ?
ಸರ್, ವಿಜಯೇಂದ್ರ ಅವರು ಬಿ ಜೆ ಪಿ ಅಧ್ಯಕ್ಷರು. ಬಿ ಜೆ ಪಿ ಅಧ್ಯಕ್ಷರು ಬಿ ಜೆ ಪಿ ಜೊತೇಲಿ ಇರ್ತೀವಿ, ಯಾರೇ ಅಧ್ಯಕ್ಷರಾದ್ರೂ ಬಿ ಜೆ ಪಿ ಜೊತೇಲಿ ಇರ್ತೀವಿ. ಆದರೆ ಊಹಾಪೋಹಗೆ ಇವೆಲ್ಲ ಕಿವಿ ಕೊಡೋದಂಥ ಅವಶ್ಯಕತೆ ಇಲ್ಲ. ಭಾರತೀಯ ಜನತಾ ಪಕ್ಷ ಮಾನ್ಯ ಯಡಿಯೂರಪ್ಪನವರು ಕಟ್ಟಿದಂಥ ಒಂದು ಪಕ್ಷ, ಅವರ ಒಂದು ಹಾದಿಲಿ ನಡೀತಾ ಇರ್ತಕ್ಕಂಥವ್ರು ವಿಜೇಂದ್ರ ಅವರು. ಇವತ್ತಿನ ಪರಿಸ್ಥಿತಿಲಿ ವಿಜೇಂದ್ರ ಅವರು ಅಧ್ಯಕ್ಷರ ಅಲ್ಲದೆ ಬೇರೆ ಯಾರೇ ಅಧ್ಯಕ್ಷರಾದ್ರೂ ಪಕ್ಷ ಸಂಘಟನೆಯಲ್ಲಿ ನಾವು ಕಳೆಗುಂಟೈತೆ. ಹಾಗಾಗಿ ರಾಷ್ಟ್ರೀಯ ನಾಯಕರು ವಿಜೇಂದ್ರ ಅವರೇ ಅಧ್ಯಕ್ಷರು ಅಂತ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅವರೇ ಅಧ್ಯಕ್ಷರಾಗಿರ್ತಾರೆ, ಅವರೇ ಮುಂದುವರಿತಾರೆ.
ಯಶವಂತಪುರ ಕ್ಷೇತ್ರಕ್ಕೆ ಮುಂದಿನ ಅಭ್ಯರ್ಥಿ ಎಂ ರುದ್ರೇಶ್ ಅಂತ ಇಪ್ಪತ್ತಾರನೇ ತಾರೀಕಿಂದ ಬಹುದೊಡ್ಡ ಅಭಿಯಾನ ಆರಂಭ ಆಗುತ್ತೆ ಅನ್ನುವ ಸುದ್ದಿ. ತಾವು ಸ್ಪರ್ಧೆ ಮಾಡಲಿಕ್ಕೆ ಎಲ್ಲ ತಯಾರಿ ನಡೆಸಿದ್ದೀರಾ?
ನೋಡಿ, ಪ್ರತಿ ವರ್ಷದಂತೆ ಇಪ್ಪತ್ತಾರನೇ ತಾರೀಕು ಒಂದು ಹುಟ್ಟುಹಬ್ಬ ನಡೀತಾ ಇರುತ್ತೆ. ಪಕ್ಷ ತೀರ್ಮಾನ ಏನು ಮಾಡ್ತೈತೋ ಅದಕ್ಕೆ ನಡೆಯುತ್ತೆ, ಅವತ್ತಿನ ದಿವಸ ಗೊತ್ತಾಗ್ತದೆ.
ತಮ್ಮನ್ನ ಈ ಹಿಂದೆ ಬಿಜೆಪಿಯಿಂದ ಉಚ್ಚಾಟಿಸಿದ್ದು, ನಂತರ ಸೋಮಶೇಖರ್ ಅವರನ್ನು ಪಕ್ಷದಿಂದ ಉಚ್ಚಾಟಿಸಿರುವುದು ಮುಯ್ಯಿಗೆ ಮುಯ್ಯಿಯೇ ಎನ್ನುವ ಪ್ರಶ್ನೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಮಾಜಿ ಅಧ್ಯಕ್ಷ ಸಿಎಂ ಮಾರೇಗೌಡ ಉತ್ತರಿಸಿ, ಇದು ಮುಯ್ಯಿ ಅಲ್ಲ, ನನ್ನನ್ನು ಉಚ್ಚಾಟಿಸುವಾಗ ಪಕ್ಷದವರು ಕಾಣದ ಕೈಗಳ ಒತ್ತಡಕ್ಕೆ ಈ ಕಾರ್ಯ ಮಾಡಿದ್ದೇವೆ, ತಾವು ತಾಳ್ಮೆಯಿಂದ ಇರಬೇಕು ಎಂದು ಸೂಚಿಸಿದ್ದರು. ಅವರನ್ನು ಉಚ್ಚಾಟಿಸಿರುವುದು ಅದು ಪಕ್ಷದ ತೀರ್ಮಾನ ಎಂದು ಹೇಳಿದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ತಾವು ಅಭ್ಯರ್ಥಿಯಾಗುವಿರಾ ಎನ್ನುವ ಪ್ರಶ್ನೆಗೆ ಪಕ್ಷ ನನಗೆ ಏನೇ ಜವಾಬ್ದಾರಿ ವಹಿಸಿದರೂ ಅದು ನಿಷ್ಠೆಯಿಂದ ಕಾರ್ಯನಿರ್ವಹಿಸುತ್ತೇನೆ, ಯಾವುದೇ ಪದವಿ ಆಸೆಗೆ ಕೆಲಸ ಮಾಡುತ್ತಿಲ್ಲ ಎಂದು ಮಾರೇಗೌಡ ಹೇಳಿದರು. ತಮ್ಮ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಅಭಿಮಾನಿಗಳು ಆಚರಿಸುತ್ತಿರುವುದಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಸಾರ್ವಜನಿಕವಾಗಿ ಹುಟ್ಟುಹಬ್ಬ ಆಚರಿಸ್ತಾ ಇದ್ರಿ, ಇವತ್ತೇನಾರು ಒಂದು ವಿಶೇಷ ಇದೆಯಾ ಹೇಗೆ?
ಧನ್ಯವಾದಗಳು. ಇದು ಹುಟ್ಟುಹಬ್ಬ ಅನ್ನುವಂಥದ್ದು ಸಾಂಕೇತಿಕವಾಗಿ ಆಚರಣೆ ಮಾಡುವಂಥದ್ದು. ತಮಗೆ ಗೊತ್ತಿರುವಂತೆ ಕಳೆದ ಹತ್ತಾರು ವರ್ಷಗಳಿಂದ ಹುಟ್ಟುಹಬ್ಬ ಅನ್ನೋ ಒಂದು ಸಂಕೇತವನ್ನು ಇಟ್ಕೊಂಡು ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನ ಮಾಡುವಂಥದ್ದು ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮೆಲ್ಲ ಸ್ನೇಹಿತರು ಕೂಡ ಅದಕ್ಕೆ ಒತ್ತಾಸೆಯಾಗಿ ನಿಂತು ಅವರು ಆ ಕಾರ್ಯವನ್ನ ನಿರ್ವಹಿಸ್ಕೊಡ್ತಾ ಇರ್ತಾರೆ. ಹಾಗೆ ಈ ವರ್ಷ ಮೆಡಿಕಲ್ ಕ್ಯಾಂಪ್ ಏನು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಣ್ಣಿನ ಪರೀಕ್ಷೆ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಶಸ್ತ್ರಚಿಕಿತ್ಸೆ, ಉಚಿತ ಕನ್ನಡಕವನ್ನ ನೀಡುವಂಥದ್ದರ ಜೊತೆಗೆ ಈ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚು ಸುದ್ದಿಯನ್ನ ಮಾಡ್ತಾ ಇದೆ. ಹಾಗಾಗಿ ನಾವು ಇ ಸಿ ಜಿ, ಎಕೋ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಒಂದು ಪರೀಕ್ಷೆಗಳನ್ನ ಮಾಡುವಂಥದ್ದನ್ನು ಹೆಚ್ಚುವರಿಯಾಗಿ ಈ ವರ್ಷ ನಾವು ಮಾಡಿದ್ದೀವಿ. ಅದರಲ್ಲಿ ಯಾರಾದ್ರೂ ಹೃದಯ ಸಂಬಂಧಿ ಕಾಯಿಲೆಗಳ ಒಂದು ಕಂಡು ಬಂದ್ರೆ ಅವರಿಗೆ ಸೂಕ್ತವಾದಂಥ ಚಿಕಿತ್ಸೆ ಕೊಡೋ ಕೊಡಿಸುವಂತ ಕೆಲಸವನ್ನ ಈ ವರ್ಷ ಮಾಡ್ತೀವಿ. ಹಾಗೆ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ನಾನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ರೋಟರಿ ಕೆಂಗೇರಿ ಉಪನಗರದ ಅಧ್ಯಕ್ಷನಾಗಿದ್ದಾಗ ಹತ್ತು ಸಾವಿರ ನಿಘಂಟುಗಳು, ಡಿಕ್ಷನರಿಗಳನ್ನ ಕೊಟ್ಟಿದ್ವಿ ಪ್ರೌಢಶಾಲಾ ಮಕ್ಕಳಿಗೆ. ಎಂಟು, ಒಂಬತ್ತು ಮತ್ತೆ ಹತ್ತನೇ ತರಗತಿ ಮಕ್ಕಳಿಗೆ ಕನ್ನಡ ಇಂಗ್ಲಿಷ್ ನಿಘಂಟುಗಳನ್ನ ಕೊಟ್ಟಿದ್ವಿ. ಅದು ಈ ಬಾರಿ ಆ, ಹೆಚ್ಚುವರಿಯಾಗಿ ಒಂದು ಮುನ್ನೂರು ಜನಕ್ಕೆ ಮಕ್ಕಳಿಗೆ ಸಾಂಕೇತಿಕವಾಗಿ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಕನ್ನಡ ಇಂಗ್ಲಿಷ್ ನಿಘಂಟನ್ನ ಕೊಡುವಂಥದ್ದನ್ನು ಕೂಡ ನಾವು ಈ ವರ್ಷ ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್, ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್.
ಸರ್, ರಾಜಕೀಯವಾಗಿ ಮಾತಾಡಬಾರದು ಅಂದ್ರೂ ಕೂಡ ಕೆಲವೊಂದು ಸಲ ಮಾತಾಡಲೇಬೇಕಾಗತ್ತೆ. ಎಲ್ಲೋ ಒಂದ್ ಕಡೆ ಮುಯಿಗೆ ಮುಯ್ಯಿ ಆಯ್ತಾ ಅಂತ, ನಿಮ್ಮ ಉಚ್ಚಾಟನೆ ಆಯ್ತು, ನೀವು ಒಳಗೆ ಬಂದ್ರಿ, ಇಲ್ಲಿಯ ಶಾಸಕರು ನಿಮ್ಮ ಬಗ್ಗೆ ಮಾತಾಡ್ತಿದ್ರು, ಅವ್ರ ಉಚ್ಚಾಟನೆ ಆಯ್ತು, ಎಲ್ಲೋ ಒಂದ್ ಕಡೆ ಮುಯ್ಯಿಗೆ ಮುಯ್ಯಿ ಆಯ್ತಾ ಅಂತ.
ಇಲ್ಲ, ಮುಯ್ಯಿಗೆ ಮುಯ್ಯು ಅನ್ನುವಂಥದ್ದು ತಪ್ಪು ಪದ ಆಗುತ್ತೆ. ಒಂದು ಕೆಟ್ಟ ಕಾಲ ಬಂದಂಥ ಸಂದರ್ಭದಲ್ಲಿ ಪಕ್ಷ ಸಾರ್ವಜನಿಕ ದೃಷ್ಟಿಯಿಂದ, ಪಕ್ಷದ ಹಿತದೃಷ್ಟಿಯಿಂದ ಕೆಲವು ನಿರ್ಧಾರಗಳನ್ನ ವರಿಷ್ಠರು ತಗೊಂಡಿರ್ತಾರೆ. ಅದು ಪಕ್ಷದ ಏಳಿಗೆಗೆ, ಬೆಳವಣಿಗೆಗೆ ತಗೊಂಡಿರುವಂತ ನಿರ್ಧಾರ ಆಗಿರುತ್ತೆ. ಆ, ನನ್ನನ್ನ ಉಚ್ಚಾಟನೆ ಮಾಡಿದ್ದಂಥದ್ದು ವರಿಷ್ಠರು ಉಚ್ಚಾಟನೆ ಮಾಡುವಂಥ ಸಂದರ್ಭದಲ್ಲಿ ನನಗೊಂದು ಮಾತನ್ನು ಹೇಳಿದ್ರು. ಕಾಣದ ಒತ್ತಡದಿಂದ ಉಚ್ಚಾಟನೆ ಮಾಡಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನಿನ್ನಂತ ನಿಷ್ಠಾವಂತ ಕಾರ್ಯಕರ್ತ ಪಕ್ಷಕ್ಕೆ ಎಷ್ಟು ಮುಖ್ಯ ಅನ್ನುವಂಥದ್ದು ಹಿರಿಯರಿಗೆಲ್ಲ ಗೊತ್ತಿದೆ. ಹಾಗಾಗಿ ಸ್ವಲ್ಪ ತಾಳ್ಮೆ ವಹಿಸ್ಬೇಕು ಅಂತ ಹೇಳಿ ನನಗೆ ಸೂಚನೆ ಕೊಟ್ಟಿದ್ರು. ಅದರಂತೆ ನಾನು ಪಕ್ಷದ ಆದೇಶವನ್ನ ಪಾಲನೆ ಮಾಡ್ತಾ ಬರ್ತಾ ಇದ್ದೆ. ಅದಾದ ಮೇಲೆ ಏನು ಪಕ್ಷ ನನ್ನನ್ನು ಮತ್ತೆ ಮರು ಸೇರ್ಪಡೆ ಮಾಡ್ಕೊಳ್ತು. ನಿಷ್ಠಾವಂತ ಕಾರ್ಯಕರ್ತರಿಗೆ ಬಿಜೆಪಿನಲ್ಲಿ ಯಾವತ್ತು ಬೆಲೆ ಇರುತ್ತೆ ಅನ್ನುವಂಥದ್ದು ಇದರ ಒಂದು ದ್ಯೋತಕವಾಗಿರ್ತಕ್ಕಂಥದ್ದು. ಮತ್ತೆ ನಮ್ಮ ಕ್ಷೇತ್ರದಲ್ಲಿ ಬಿಜೆಪಿ ಇಂದ ಆಯ್ಕೆಯಾದಂಥ ಶಾಸಕರು ಉಚ್ಚಾಟನೆ ಆಗಿರ್ತಕ್ಕಂಥದ್ದು ಅದು ಪಕ್ಷದ ತೀರ್ಮಾನ, ವರಿಷ್ಠರ ತೀರ್ಮಾನ. ಆ ವರಿಷ್ಠರು ಏನು ಸೂಕ್ತವಾದಂಥ ತೀರ್ಮಾನವನ್ನ ತಗೊಂಡಿದ್ದಾರೆ ಅದನ್ನ ನಾವು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು, ಬಿಜೆಪಿ ಮುಖಂಡರುಗಳು ಆ ಹಿರಿಯರ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೇವೆ ಸರ್.
ಸರ್, ಇಷ್ಟೆಲ್ಲ ಹೇಳ್ತೀರಿ, ತಮಗಾಗ್ಲಿ ತಮ್ಮ ಬೆಂಬಲಿಗರಿಗಾಗ್ಲಿ ಅಥವಾ ತಮ್ಮ ಶಿಷ್ಯಂದ್ರಿಗಾಗ್ಲಿ ಇನ್ನೂ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ, ಬರೀ ಬೌದ್ಧಿಕಿಗೆ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ ಅಂತ ಎಲ್ಲೋ ಒಂದ್ ಕಡೆ ನಿಮ್ಗೆ ಮನಸ್ಸಿಗೆ ಬೇಸರ ಅನ್ನಿಸ್ತಾ ಇಲ್ಲ?
ಖಂಡಿತ ಇಲ್ಲ. ರಾಜಕೀಯ ವ್ಯವಸ್ಥೆನಲ್ಲಿ ಈ ತಾಳ್ಮೆ ಅನ್ನೋದು ಬಹುಮುಖ್ಯ ಆಗುತ್ತೆ ಅಂತ ಹೇಳಿ ನಮ್ಮ ಪರಿವಾರದ ಮುಖಂಡರುಗಳು ನಮಗೆ ಏನು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅಧಿಕಾರಕ್ಕೋಸ್ಕರ ಕೆಲಸ ಮಾಡುವಂತ ಕಾರ್ಯಕರ್ತರು ಬಿಜೆಪಿಲಿ ಇಲ್ಲ. ನಾವು ಅಧಿಕಾರ ಇರಲಿ ಇಲ್ಲದೆ ಇರಲಿ ನಿರಂತರವಾಗಿ ಪಕ್ಷದ ದೇಶದ ಕೆಲಸವನ್ನ ಮಾಡುವಂತ ಕಟ್ಟ ಕಾರ್ಯಕರ್ತರಾಗಿರೋದ್ರಿಂದ ಯಾವುದೇ ಅಧಿಕಾರದ ಆಸೆಗೋಸ್ಕರ ಅಧಿಕಾರದ ಹಿಂದೆ ಓಡೋಗುವಂತ ಕಾರ್ಯಕರ್ತರು ನಾವಲ್ಲ. ನಮಗೆ ಪಕ್ಷ ಏನು ಆದೇಶವನ್ನ ಕೊಡುತ್ತೆ ಅದನ್ನ ಚಾಚು ತಪ್ಪದೆ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಿರಿಯರು ಗಮನಿಸ್ತಾ ಇರ್ತಾರೆ. ನಮಗೂ ಅವಕಾಶಗಳು ಬಂದಂತ ಸಂದರ್ಭದಲ್ಲಿ ಯಾರನ್ನೂ ಹೇಳಲ್ಲ, ಕೇಳಲ್ಲ, ಅದು ಬರುತ್ತೆ ಅನ್ನುವಂಥ ಆಶಾಭಾವನೆ ನಮಗಿದೆ ಸರ್.
ಕಡೆದಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಏನಾದ್ರು ಆಕಾಂಕ್ಷಿತರಾಗಿದ್ದೀರಾ ಬಿಜೆಪಿಯಿಂದ?
ಶ್ರೀಯುತ ಸಿ ಎಂ ಮಾರೇಗೌಡರ.
ನಮಗೆ ನಾನು ತಮ್ಗೆ ಆಗ್ಲಿಂದ ಹೇಳ್ತಾ ಇದ್ದೀನಿ, ಪಕ್ಷದ ತೀರ್ಮಾನಕ್ಕೆ ಬದ್ಧ. ಪಕ್ಷ ಕಸ ಗುಡಿಸುವಂತ ಕೆಲಸ ಕೊಟ್ಟರು ಮಾಡಕ್ ತಯಾರಿದ್ದೀನಿ. ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿ ಚುನಾವಣೆ ಎದುರಿಸ್ಲಿಕ್ಕೆ ತಯಾರಾಗು ಅಂತ ಹೇಳಿದ್ರು ತ- ಆ, ಅದನ್ನ ನಿರ್ವಹಿಸ್ತೀನಿ. ಏನು ಬೇಡ, ಬೇರೆಯವ್ರು ನಿಂತ್ಕೊಳ್ಳುವಂಥವ್ರಿಗೆ ನೀವು ಕಾರ್ಯಕರ್ತನಾಗಿ ಕೆಲಸ ಮಾಡು ಅಂತ ಹೇಳಿ ಪಕ್ಷ ಏನು ಆದೇಶ ಕೊಡುತ್ತೆ ಅದನ್ನ ಶಿರ್ಸಾವಹಿಸಿ ಮಾಡುವಂತ ಪ್ರಾಮಾಣಿಕ ಕಾರ್ಯಕರ್ತ ನಾನು.
ಬಿಬಿಎಂಪಿ ಮಾಜಿ ಸದಸ್ಯ ಆಂಜನಪ್ಪ ಮಾತನಾಡಿ, ಹುಟ್ಟುಹಬ್ಬವನ್ನು ಒಟ್ಟಿಗೆ ಆಚರಿಸಿಕೊಳ್ಳುತ್ತಿದ್ದೇವೆ. ನಾವು ಕೇವಲ ಉತ್ಸವ ಮೂರ್ತಿಗಳು, ನಮ್ಮ ಹಿತೈಷಿಗಳು ಈ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ ಎಂದು ತಿಳಿಸಿದರು.
ಮೊದಲಿಗೆ ನಾನು ಇಪ್ಪತ್ತನೇ ತಾರೀಕು ಹುಟ್ಟುಹಬ್ಬ ಇರ್ತಾಯಿತ್ತು. ನಾನು ಪುರಸಭೆ ಅಧ್ಯಕ್ಷ ಆದಾಗ ತೊಂಬತ್ತಾರರಿಂದ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತರು, ನಮ್ಮ ಮುಖಂಡಗಳೆಲ್ಲ ಸೇರಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ರು. ಅದಾದಮೇಲೆ ಮಾರೇಗೌಡರು ನಮ್ಮ ಪಕ್ಷಕ್ಕೆ ಬಂದಮೇಲೆ ನಮ್ಮ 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 ಪಕ್ಷದ ನಾಯಕತ್ವದಲ್ಲಿ ಅವರು ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರಾದ ಮೇಲೆ ಅವ್ರದ್ದು ಒಂದು ಬರ್ತಡೇ ಆಗ್ತಾಯಿತ್ತು. ಇಪ್ಪತ್ತನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಅನ್ನೋದು ಬೇಡ ಅಂತಂದು ಅಂದ್ಬಿಟ್ಟು ನಾನು ಇಪ್ಪತ್ತನೇ ತಾರೀಕು ಈಗಾಗಲೇ ಒಂದು ಹತ್ತು ವರ್ಷದಿಂದ ದೇವಸ್ಥಾನಗಳಿಗೆ ಹೊರಟೋಗ್ತೀನಿ. ಯಾಕೆ ಅಂತಂದರೆ ಒಟ್ಟಿಗೆ ಮಾರೇಗೌಡರ ಜೊತೆನೇ ನಮ್ಮ ಎಲ್ಲ ಮುಖಂಡರುಗಳು ಈ ಒಂದು ಇವತ್ತಿನ ಒಂದು ಹುಟ್ಟುಹಬ್ಬ ಹುಟ್ಟುಹಬ್ಬಲ್ಲಿ ನಾನು ಮಾರೇಗೌಡರು ಉತ್ಸವ ಮೂರ್ತಿಗಳಷ್ಟೇ. ಉತ್ಸವ ಮಾಡ್ತಾ ಇರೋರು ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು. ಸುಮಾರು ವರ್ಷಗಳಿಂದ ಈ ಕಾಲ ಕೆಲಸ ಮಾಡ್ಕೊಂಬರ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಖುಷಿ ಆಗುತ್ತೆ, ಇಂಥ ಒಂದು ಒಳ್ಳೆಯ ಕಾರ್ಯಕರ್ತರ ಪಡೆಯನ್ನು ನಾವು ಪಡೆದಿದ್ದೀವಲ್ಲ ಅನ್ನೋದು ನಮಗೂ ಮಾರೇಗೌಡರಿಗೂ ಒಂದು ಹೆಮ್ಮೆ ತರುವಂಥ ವಿಷಯ. ಹಾಗಾಗಿ ನನ್ನ ಎಲ್ಲ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ನಾನು ಧನ್ಯವಾದ ಕೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೇ ಸಮಯದಲ್ಲಿ ಮಾರೇಗೌಡರು ಮೆಡಿಕಲ್ ಕ್ಯಾಂಪು, I testing, ಶಾಲಾ ಮಕ್ಕಳಿಗೆ ನಿಘಂಟನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸುಮಾರು ಸಾವಿರಾರು ಜನ ಬಂದು ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ, ಅದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಾರೇಗೌಡರಿಗೂ ಇವತ್ತು ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ ಧನ್ಯವಾದಗಳನ್ನು ಹೇಳ್ತೀನಿ.
ಇವತ್ತಿನ ದಿನ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಹೋಬಳಿಯ ಬಿ ಜೆ ಪಿ ನಾಯಕರು, ಈ ಭಾಗದ ಅತ್ಯಂತ ಜನಪ್ರಿಯ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಆಂಜಿನಪ್ಪ ಅವರು ಮತ್ತು ಮತ್ತೊಬ್ಬರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು ಆಗಿರ್ತಕ್ಕಂಥ ಮಾರೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆ ನಾವಿಲ್ಲಿ ಆಗಮಿಸಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ್ದೇವೆ. ಭಗವಂತ ಇವರಿಬ್ಬರಿಗೂ ಕೂಡ ಹೆಚ್ಚಿನ ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರವನ್ನು ಕೊಡಲಿ ಅಂತ ಕೇಳ್ಕೊತ, ಹಿಂದೆ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಕೆಂಗೇರಿ ಪುರಸಭೆ ಇದ್ದದನ್ನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸೇರಿದಂಥ ಕಾಲದಲ್ಲಿ ಏನು ಬಿ ಬಿ ಎಂ ಪಿ ಲಿಮಿಟ್ಸ್ಗೆ ಇದು ಸೇರ್ಪಡೆ ಆಯಿತು. ಅದಾದ ನಂತರ ಸನ್ಮಾನ್ಯ ಆಂಜಿನಪ್ಪನವರು ಮೊದಲನೇ ಪಾಲಿಕೆ ಸದಸ್ಯರಾಗಿ ನೂರ ಐವತ್ತೊಂಬತ್ತನೇ ವಾರ್ಡ್ನ ಸದಸ್ಯರಾಗಿ ಅತ್ಯ ಅತ್ಯಂತ ಹೆಚ್ಚಿನ ಪರಿಶ್ರಮದಿಂದ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತೇನು ಫಸ್ಟ್ ಮೇನ್ ರೋಡ್ ಏನಿದೆ ಅದಕ್ಕೆ ಇಂಪ್ರೂವ್ಮೆಂಟ್ ಜೊತೆಗೆ ಫುಟ್ಪಾತಲ್ಲಿ ಏನು ಕಲ್ಲುಗಳು ಹಾಕಿದ್ದು ಸನ್ಮಾನ್ಯ ಆಂಜಿನಪ್ಪನವರೇ. ಬಹುಮುಖ್ಯವಾಗಿ ನಾವು ಶಾಲಾ ದಿನಗಳಿಂದ ಸನ್ಮಾನ್ಯ ಆಂಜಿನಪ್ಪನವ್ರನ್ನ ನೋಡ್ತಾ ಇದ್ದೇವೆ. ಭಾಳ ಅತ್ಯಂತ ಸರಳ ವ್ಯಕ್ತಿತ್ವ. ಯಾರೇ ಹೋದ್ರೂ ಒಂದು ಅಧಿಕಾರದಲ್ಲಿ ಇದ್ದೀನಿ, ನಾನು ನಾಯಕ ಅನ್ನೋ ರೀತಿಲಿ ಅವರು ಮಾತನಾಡಿಸೋದಿಲ್ಲ. ಭಾಳ ಒಳ್ಳೆಯ ವ್ಯಕ್ತಿತ್ವ, ಸರಳ ವ್ಯಕ್ತಿತ್ವ ಅಂತ ಒಬ್ಬರು ಹಿರಿಯ ಮನುಷ್ಯನಿಗೆ ಇವತ್ತು ನಾವು ಬಂದು ಹುಟ್ಟು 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 ದಿನ ಶುಭ ಕೋರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಆಗ್ತಾ ಇದೆ. ಮತ್ತು ನಮ್ಮ ಮತ್ತೊಬ್ಬರು ಆತ್ಮೀಯರಾಗಿರ್ತಕ್ಕಂಥ ಮಾರೇಗೌಡರು ಸಹಿತ ನಮ್ಮ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ಅಲ್ಲಿ ಪದಾಧಿಕಾರಿಗಳಾಗಿ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅನಾರೋಗ್ಯ ಇರ್ತಕ್ಕಂಥ ಪೇಷಂಟ್ಗಳಿಗೆ ನಾನು ಕರೆ ಮಾಡಿದಾಗ ಸ್ಪಂದಿಸಿ ಅಲ್ಲಿ ಕಿಮ್ಸಲ್ಲಿ ಏನೋ ಒಂದು ಚಿಕಿತ್ಸೆ ಕೊಡಿಸ್ಬೇಕು ಅಲ್ಲಿ ಭಾಳ ವೇಗವಾಗಿ ಕೊಡಿಸೋದನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗಲಿ, ಇಬ್ರಿಗೂ ಕೂಡ ಭಗವಂತ ಆಯುಷ್ ಆರೋಗ್ಯ ಐಶ್ವರ್ಯ ನೀಡಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಹುಟ್ಟುಹಬ್ಬ ಸಮಾರಂಭದಲ್ಲಿ ಸಾವಿರಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದು ಶುಭ ಹಾರೈಸಿದರು.